ಪ್ರತಿದಿನ ಮೂರು ಬಾಳೆಹಣ್ಣು ತಿನ್ನಿ ಆರೋಗ್ಯ ಕಾಪಾಡ್ಕೊಳ್ಳಿ ಅದು ಹೇಗೆ ಅಂತೀರಾ ನಾನ್ ಹೇಳ್ತೀನಿ ಕೇಳಿ ಬಾಳೆಹಣ್ಣು ತಿನ್ನೋದ್ರಿಂದ ತೂಕ ಜಾಸ್ತಿ ಆಗುತ್ತೆ ಎಂದು ಅನೇಕರು ಅಭಿಪ್ರಾಯ ಪಡುತ್ತಾರೆ ಆದ್ರೆ ಇದು ನಿಜವಾಗ್ಲು ತಪ್ಪು ಪ್ರತಿದಿನ ಬಾಳೆಹಣ್ಣು ತಿನ್ನೋದ್ರಿಂದ ಸಾಕಷ್ಟು ಪ್ರಯೋಜನಗಳಿವೆ ಅಂತ ಸಂಶೋಧನೆ ಮೂಲಕ ದೃಢಪಡಿಸಲಾಗಿದೆ ದಿನಕ್ಕೆ ಮೂರು ಸಣ್ಣ ಬಾಳೆಹಣ್ಣು ತಿನ್ನೋದ್ರಿಂದ ತೊಂಬತ್ತು ನಿಮಿಷ ವ್ಯಾಯಾಮ ಮಾಡಿದಾಗ ಸಿಗುವಷ್ಟು ಶಕ್ತಿ ಸಿಗುತ್ತದೆ ಬರೀ ಶಕ್ತಿ ಮಾತ್ರವಲ್ಲ ದೇಹ ಫಿಟ್ ಆಗಿರುವ ಜೊತೆಗೆ ಆರೋಗ್ಯ ಕೂಡ ಸುಧಾರಿಸುತ್ತದಂತೆ ಬ್ರಿಟನ್ ಹಾಗೂ ಇಟಲಿ ವಿಜ್ಞಾನಿಗಳು ನಡೆಸಿದ ಸಂಶೋಧನೆ ಪ್ರಕಾರ ಬೆಳಿಗ್ಗೆ ಉಪಹಾರದ ಮತ್ತು ಮಧ್ಯಾಹ್ನದ ಊಟದ ಜೊತೆಗೆ ಹಾಗೂ ಸಂಜೆ ಒಂದು ಬಾಳೆಹಣ್ಣು ಸೇವನೆ ಮಾಡಿದ್ರೆ ಮೆದುಳಿನಲ್ಲಿ ರಕ್ತ ಹೆಪ್ಪಗಟ್ಟುವ ಪ್ರಮಾಣವನ್ನ ಈ ಬಾಳೆಹಣ್ಣು ಕಡಿಮೆ ಮಾಡುತ್ತದೆ ಬಾಳೆಹಣ್ಣು ಸೇವನೆ ಮಾಡುವವರು ಶೇಕಡಾ ಇಪ್ಪತ್ತೊಂದರಷ್ಟು ರಕ್ತ ಹೆಪ್ಪಗಟ್ಟುವ ಅಪಾಯದಿಂದ ಬಚಾವ್ ಆಗಿರ್ತಾರಂತೆ ಅಷ್ಟೇ ಅಲ್ಲದೆ ಚೋಕ್ ಅಪಾಯವನ್ನು ಕೂಡ ಇದು ತಡೆಯುತ್ತದಂತೆ ರಕ್ತದ ಒತ್ತಡ ನಿಯಂತ್ರಣದಲ್ಲಿ ಇರುತ್ತದಂತೆ ಮಹಿಳೆಯರು ಬಾಳೆಹಣ್ಣು ಸೇವನೆ ಮಾಡೋದ್ರಿಂದ ಅವರ ಮೂಳೆಗಳು ಗಟ್ಟಿಯಾಗಿ ಇರುತ್ತವಂತೆ ಕೀಳರಿಮೆ ಕಡಿಮೆ ಆಗುತ್ತದಂತೆ ಕೆಲಸದ ಒತ್ತಡ ಕಡಿಮೆ ಮಾಡುತ್ತದಂತೆ ಮುಖ್ಯವಾಗಿ ಮಹಿಳೆಯರಲ್ಲಿ ಹೀಗಾಗಿ ಮಹಿಳೆಯರ ಯಾಕೆ ಎಲ್ಲರೂ ಇದನ್ನ ಸಮನಾಗಿ ತಿಂದು ಆರೋಗ್ಯವನ್ನ ಗಟ್ಟಿಯಾಗಿಟ್ಕೊಳ್ಳೋಣ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ